ಸ್ಟಾರ್ಟ್ ಮಾಡಿ ವಿಡಿಯೋ. ಸ್ನೇಹಿತರೆ, ಈಗ ನಾವು ನಾಡಿನ ಹೆಸರಾಂತ ಜನತೆಯ ಕವಿ, ಗಾಯಕ ಮತ್ತು ಹೋರಾಟಗಾರರಾಗಿರ್ತಕ್ಕಂತಹ ಸಿ ದಾನಪ್ಪ ನಿಲೋಗಲ್ ಅವರ ಮನೆಯಲ್ಲಿ ಇದ್ದೀವಿ. ಈ ಮುಂದೆ ಇಟ್ಟಿರ್ತಕ್ಕಂಥ ಪುಸ್ತಕಗಳು ಬೆಂಕಿಯ ಮಳೆ ಎನ್ನುವಂಥ ಒಂದು ಸಂಕಲನ. ಕಳೆದ ಐವತ್ತು ವರ್ಷಗಳಲ್ಲಿ ಹೋರಾಟಗಾರರು, ಹೋರಾಟ ನಿರತ ಜನತೆ ಮತ್ತು ಹೋರಾಟಗಾರ ಜನತೆಯ ಕವಿಗಳು ಕಟ್ಟಿರ್ತಕ್ಕಂಥ ಹಾಡುಗಳನ್ನ ಇದರಲ್ಲಿ ಸಂಕಲನ ಮಾಡಿದ್ದೀವಿ. ಪಿಚ್ಚಳ್ಳಿ ಶ್ರೀನಿವಾಸ್ ಬಗ್ಗೆ ನಾವೇನು ಪರಿಚಯ ಮಾಡಬೇಕಾಗಿಲ್ಲ. ನನ್ನ ಎಡಭಾಗದಲ್ಲಿ ಕೂತಿರ್ತಕ್ಕಂಥವರು ನಾಡಿನ ಹೆಸರಾಂತ ಜನತೆ ಕವಿಯಾಗಿರ್ತಕ್ಕಂಥ ಸಿ ದಾನಪ್ಪ ನಿಲೋಗಲ್ ಅವರ ಮಗ ಪ್ರಶಾಂತ್ ಸಿ ದಾನಪ್ಪ ನಿಲೋಗಲ್ ಅವರು. ಅವರು ಕೂಡ ತಂದೆಯ ಪ್ರಜಾತಾಂತ್ರಿಕ ಕಾವ್ಯವನ್ನು, ಜನತೆ ಕಾವ್ಯವನ್ನು ಮುಂದುವರಿಸಿದ್ದಾರೆ. ಅವರು ಬರೆದಿರ್ತಕ್ಕಂಥ ಐದಾರು ಹಾಡುಗಳು ಈ ಸಂಕಲನದಲ್ಲಿ ಇದ್ದಾವೆ. ಈಗ ನಮ್ಮ ನಾಡಿನ ಹಿರಿಯರು ಮತ್ತು ಜನತೆಯ ಹಾಡುಗಾರರು, ಅವ್ರ ಬಗ್ಗೆ ಹೆಚ್ಚು ವಿಶೇಷಣಗಳನ್ನು ಹೇಳಲ್ಲ. ಅಣ್ಣ ಪಿಚ್ಚಳ್ಳಿಯವರು ಒಂದೆರಡು ಮಾತಾಡ್ತಾರೆ, ಒಂದು ಹಾಡನ್ನು ಹೇಳ್ಬೇಕಂತ ಕೇಳ್ಕೊಳ್ತೀನಿ.
ಗೆಳೆಯರೇ, ಇದೊಂದು ನನಗೆ ಒಂದು ವಿಶೇಷವಾದ ಸಂದರ್ಭ. ಮೇ ಸಾಹಿತ್ಯ ಸಮ್ಮೇಳನಕ್ಕೆ ನಿನ್ನೆ ಮೊನ್ನೆ ಬಂದು ಇವತ್ತು ಇಲ್ಲಿ ಮಸ್ಕಿಗೆ ದೇವನಾಂಪ್ರಿಯ ಅಶೋಕನ ಶಿಲಾಶಾಸನವನ್ನು ನೋಡುವ ಸಲುವಾಗಿ ನನ್ನ ನಿಡುಗಾಲದ ಗೆಳೆಯ, ಚಳುವಳಿಯ ಸಂಗಾತಿ, ನಾವು ಒಂದು ನಲವತ್ತೈದು ವರ್ಷಗಳ ಕಾಲ ಒಟ್ಟಿಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೀವಿ, ಬಸ್ ಸ್ಟ್ಯಾಂಡಲ್ಲಿ ಪೇಪರ್ ಹಾಸ್ಕೊಂಡು ಮಲಗಿದ್ದೀವಿ, ಮತ್ತು ಒಟ್ಟೊಟ್ಟಿಗೆ ಹೋರಾಟಗಳಲ್ಲಿ ತೋರಿಸ್ಕೊಂಡು ಬಂದಿದ್ದೀವಿ. ಸ ಚಳುವಳಿಯ ಸಂಗಾತಿ ನಮ್ಮ ದಾನಪ್ಪ ಮಸ್ಕಿ ಅವರ ಅವರ ಮನೆಗೆ ಇವತ್ತು ಬಂದಿದ್ದೀವಿ. ಅದು ಪುಟ್ಟಣ್ಣ ನಮಗೆ ನಮಗೆ ಆವಾಗ ಒಂಥರ ಪುಟ್ಟು, ನಮ್ಮ ಪುಟ್ಟು. ಈ ಕೃತಿ ಹೊರತರ್ತಾರ ಬಗ್ಗೆ ನನ್ನ ಹತ್ರ ಒಂದು ಎರಡು ಮೂರು ಸಲ ಚರ್ಚೆ ಮಾಡಿದ್ದಾರೆ. ಅದರ ಒಟ್ಟು ಐವತ್ತು ವರ್ಷಗಳ ಚಳುವಳಿಗಳ, ಕನ್ನಡ ನೆಲದಲ್ಲಿ ನಡೆದಂಥ ಚಳುವಳಿಗಳ ಕುರಿತು ಬಂದಂಥ ಹೋರಾಟದ ಹಾಡುಗಳನ್ನು ಒಂದು ಒಂದು ಸಂಗ್ರಹವಾಗಿ ತರಬೇಕು, ಅದು ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಮತ್ತು ನಿಮ್ಗೆ ಗೊತ್ತಿರುವಂಥ ಹಾಡುಗಳನ್ನು ತಿಳಿಸ್ಬೇಕು ಅಂತೇಳಿ ಒಂದು ಎರಡು ಮೂರು ಸಲ ನನಗೆ ಫೋನಲ್ಲಿ ಮಾತಾಡಿ ಇದೆಲ್ಲ ಇದು ಮಾಡಿ ಅದನ್ನು ನಾವು ನಮ್ಮ ಶಕ್ತಿಯನುಸಾರ ಮತ್ತು ನಮ್ಮ ಅರಿವಿಗೆ ಬಂದದ್ದನ್ನು ನಾವು ಅದನ್ನು ಇದು ಮಾಡಿದ್ವಿ. ಅದು ನಿನ್ನೆ ಮೊನ್ನೆ ಮೇ ಸಾಹಿತ್ಯ ಸಮ್ಮೇಳನದಲ್ಲಿ ಅದು ಲೋಕಾರ್ಪಣೆ ಆಯಿತು.
ಸೊ ನಾನು ಪುಟ್ಟ ಬಿ ಎಂ ಪುಟ್ಟಯ್ಯ ಅವ್ರಿಗೆ ನಾನು ಈ ಐವತ್ತು ವರ್ಷಗಳ ನಮ್ಮ ನಾನಾಗ್ಬೋದು, ದಾನಪ್ಪ ಆಗ್ಬೋದು, ಕರ್ನಲ್ ನಾರಾಯಣ ಸ್ವಾಮಿ ಆಗ್ಬೋದು, ಈ ಥರದ ಫಕೀರಯ್ಯ ಫಕೀರಪ್ಪ ಆಗ್ಬೋದು, ಮತ್ತು ನಮ್ಮ ಬೇರಿ ಆಗ್ಬೋದು, ಈ ಥರದ ಬೇರೆ ಬೇರೆ ಎಲ್ಲ ಹಾಡುಗಾರರು ತಮ್ಮ ದನಿ ಮುಖಾಂತರ ಇದನ್ನು ಜನತೆಗೆ ನಾವು ತಲುಪಿಸಿದ್ದೀವಿ. ಸೊ ಅದು ಇವತ್ತು ಅದೊಂದು ಪುಸ್ತಕದ ರೂಪದಲ್ಲಿ ಬರ್ತಿರೋದು ನನಗಂತೂ ಹೆಮ್ಮೆ. ಸೊ ನಾನು ಆ ಹೆಮ್ಮೆಯ ವಿಚಾರಕ್ಕೆ ನಾನು ಪುಟ್ಟಣ್ಣ ಅವ್ರಿಗೆ ನಾನು ಅಭಿಮಾ ಅಭಿ ಅಭಿನಂದನೆಗಳು ತಿಳಿಸ್ಬೇಕು ಮತ್ತು ಧನ್ಯವಾದವನ್ನು ತಿಳಿಸ್ಬೇಕು. ಯಾಕೆಂದರೆ ನನಗೆ ಪ್ರತಿ ದಾಖಲೆ ಅನ್ನೋದು ಇರುತ್ತಲ್ಲ, ನುಡಿ ನುಡಿಯ ದಾಖಲೆ ಇದೆಯಲ್ಲ, ಅದು ಮುಂದಿನ ಸಮಾಜಕ್ಕೆ ಅದು ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ. ಯಾಕಂದರೆ ನಮ್ಮಲ್ಲಿ ನುಡಿ ಭಾಳ ದೊಡ್ಡ ಪರಂಪರೆಯನ್ನು ನಮ್ಮ ಹಿರಿಯರು ಹೇಳ್ತಾರೆ. ನುಡಿಯಲ್ಲಿರುವಂಥವ್ರು ನಮ್ಮದೊಂದು ಹರಕೆ ಏನಪ್ಪ ಅಂದರೆ, ತಪ್ಪು ತೆಪ್ಪ ದೊಡ್ಡದು ಮಾಡು, ತಪ್ಪು ಚಿಕ್ಕದು ಮಾಡು.
ಹಾಂ, ಬಾ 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 ಬಾ. ಹಾಂ ಹಾಂ, ಚೆನ್ನಾಗಿ.
ನಮ್ಮ ಜನಪದರು ಹೇಳೋದು.
ಹ್ಞೂ.
ಅವರು ಪಬ್ಲಿಕ್ ಅಂದರೆ ಸಾರ್ವಜನಿಕ ಜೀವನದಲ್ಲಿರೋರು, ಅವ್ರು ಕೇಳ್ಕೊಳ್ಳೋದೇನಪ್ಪ ಅಂದರೆ, ತಪ್ಪು ಚಿಕ್ಕದು ಮಾಡು, ತೆಪ್ಪ ದೊಡ್ಡದು ಮಾಡು. ಆ ತೆಪ್ಪ ದೊಡ್ಡದು ಮಾಡೋದು ಎಲ್ಲ ತೆಪ್ಪದಲ್ಲೇ ದೊಡ್ಡದ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಲ್ಲರೂ ಕೂಡ ಪಯಣ ಮಾಡ್ಬೋದಲ್ಲ, ಒಟ್ಟಿಗೆ ಒಟ್ಟಿಗೆ ಪಯಣ ಮಾಡ್ಬೋದು.
ಹೌದು ಹೌದು.
ಸೊ ಇದು ಇದರ ಆ ಹೋರಾಟದ ಹಾಡುಗಳ ಆಶಯ ಅಂದರೆ ಅದೇ, ತಪ್ಪು ಚಿಕ್ಕದು ಮಾಡು, ತೆಪ್ಪ ದೊಡ್ಡದು ಮಾಡು.
ದೊಡ್ಡದು.
ಸೊ ಆ ಆಶಯವನ್ನು ಅಕ್ಷರ ರೂಪದಲ್ಲಿ ನಮಗೆ ಕೊಟ್ಟಿರೋದು ಪುಟ್ಟಣ್ಣಂಗೆ. ಮತ್ತು ಇವತ್ತು ನನ್ನ ಗೆಳೆಯ ದಾನಪ್ಪ ಅವರ ಮನೆಯಲ್ಲಿ ಈ ಒಂದು ಈ ಪುಟ್ಟ ಒಂದು ಆತ್ಮೀಯ ಕಾರ್ಯಕ್ರಮ ಅಂತ ಅಂದ್ಕೊಂಡ್ರು ಕೂಡ ನಮ್ಮ ಜೊತೆಗೆ ನಮ್ಮ ಹೊಸ ಈಗಿನ ಹೊಸ ನೀರು ನಮ್ಮ ಪ್ರಶಾಂತ್ ಕೂಡ ಇದ್ದಾನೆ. ಅವನ ಹಾಡುಗಳನ್ನ ನಾನು ಭಾಳ ಇಷ್ಟಪಟ್ಟಿದ್ದೀನಿ ನಾನು. ಇನ್ನು ಅವನ ಹಾಡುಗಳು ಹಾಡೋದಕ್ಕೆ ಇನ್ನೂ ನನಗೆ ಕಾಲ ಕೂಡಿ ಬಂದಿಲ್ಲ. ಅದೊಂದು, ಯಾಕೆಂದರೆ ಪ್ರತಿ ಇದರಲ್ಲಿ ಒಂದೊಂದು ನಮ್ಮ ಪಯಣದ ಜೊತೆಗೆ ಅವು ಎಲ್ಲೋ ಒಂದು ಜನ ಎಲ್ಲ ಬಂದು ನಮ್ಮ ಬಂಧುಗಳಾಗಿ ನಮ್ಮ ಜೊತೆ ಸೇರ್ಕೋತಾರೆ.
ಹ್ಞೂ.
ಸೊ ಇವತ್ತಿನ ದಾನಪ್ಪ ಈ ಮನೆಗೆ ಬಂದಿದ್ದಕ್ಕೂ ಮತ್ತು ಈ ಈ ಪುಟ್ಟಣ್ಣನ ಸಂಪಾದನೆ ಮಾಡಿರುವಂಥ ಪುಸ್ತಕ ಇಲ್ಲಿನ ಬಿಡುಗಡೆ ನನಗನ್ಸಿತ್ತು, ನನಗನ್ನಿಸ್ತಾ ಇರೋದು ನೀವು ಮೇ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆಯ ಹಾಂ ಓ ವಂಡರ್ಫುಲ್, ಇದೇ ನಿಜವಾದ ಬಿಡುಗಡೆ ಕಾರ್ಯಕ್ರಮ.
ಇದೇ ಬಿಡುಗಡೆ. ಮಾಡಿಲ್ಲ ಅಲ್ಲಿ. ಹಾಂ, ಇಲ್ಲ ಇಲ್ಲ, ಮಾ ಇಲ್ಲ, ಇದೇ ಇದೇ ಬಿಡುಗಡೆ ಬಿಡುಗಡೆ.
ಓಕೆ, ಇದೇ ನಿಜವಾದ ಬಿಡುಗಡೆ ಕಾರ್ಯಕ್ರಮ. ಅದು ನನ್ನ ಕೈಯಿಂದ ಇದಾಗ್ತಾ ಇರೋದು ನನಗೆ ಹೆಮ್ಮೆಯ ವಿಚಾರ.
ಹಾಂ ಹಾಂ ಹಾಂ.
ಯಾಕಂದರೆ ಇದನ್ನು ಯಾಕಂದರೆ ನನ್ನ ಇದರಲ್ಲಿರುವಂಥ ಬಹುತೇಕ ಎಂಬತ್ತು ಎಂಬತ್ತೈದು ಅಂದರೆ ಇತ್ತೀಚೆಗೆ ಬಂದಿರುವಂಥ ಕೆಲವು ಹಾಡುಗಳು ಬಿಟ್ಟರೆ ಎಲ್ಲವನ್ನು ನನ್ನ ದನಿಯಿಂದ ನಾನು ಜನಗೆ ಜನತೆಗೆ ಮುಟ್ಟಿಸಿದ್ದೀನಿ.
ಐವತ್ತು ವರ್ಷದಲ್ಲಿ ಇಡೀ ಚಳವಳಿಯ ಎಲ್ಲ ಪ್ರತಿಯೊಂದು ಹಳ್ಳಿಗೂ ಕೂಡ ದನಿ ದನಿಯಾಗಿ ಮುಟ್ಟಿಸಿದಂಥ ಹಾಡುಗಳು ಅವೆಲ್ಲ.
ನನ್ನ ಜನತೆಗೆ, ನನ್ನ ಜನ ಜನ ಮನೆ ಮನೆಗೂ ಮನಕ್ಕೂ ಮನೆ ಮನೆಗೂ ಮುಟ್ಟಿಸಿದ್ದೀನಿ. ಸೊ ಆ ಇದರಲ್ಲಿ ಗೊತ್ತಿಲ್ಲ, ಈಗ ಒಂದು ಪೇಜ್ ತೆಗಿತೀನಿ, ಅದರಲ್ಲಿ ಯಾವ ಹಾಡು ಇರ್ತದೋ ನೋಡೋಣ, ಅದನ್ನು ನಾನು ಹಾಡ್ತೀನಿ. ಈಗ ನಿಮ್ಮ
<laughs>
ಅದು ಅಂಬೇಡ್ಕರ್ ಮತ್ತು ಬುದ್ಧ ದೈವ. ಎಂಥ ದೇವಯ್ಯ ಅರವೆ ಹಾಡು.
ಅಬ್ಬಬ್ಬಬ್ಬಬ್ಬ, ಆಕಸ್ಮಿಕ ತೆಗ್ದಿರೋದು ಅತ್ತಗ.
ಹೌದೌದು.
ಹಾಂ, ಅಬ್ಬಬ್ಬಬ್ಬ.
ಹ್ಞೂ ಅದು ನನ್ನ ಗೆಳೆಯ ದಾನಪ್ಪ ರಚನೆ ಅದು. ಇದೊಂಥರ ನೋಡಿ, ಅಂಬೇಡ್ಕರ್ ದೈವ, ಬುದ್ಧ ದೈವ, ದೈವ ಈ ನಮ್ಮಲ್ಲಿ ಕೆಲವು ಕಡೆ ಎಲ್ಲ ದೈವಕ್ಕೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾನು ಹೇಳೋದಲ್ಲ, ಹಿಂಗೆ ತೆಗೆದೆ ಅದು ಹೆಂಗೆ ಈಗ ಈ ಅರವೆ ದೇವಯ್ಯ ಅರವೆ ನೋಡಿ, ನನಗೆ ಆ ಹೆಸರು ನೋಡಿದ ತಕ್ಷಣ ಮೈಯೆಲ್ಲ ಜುಮ್ ಅಂತ ಇದೆ.
ಹೌದು, ರೋಮಾಂಚನ.
ನಾನು ಎಂಥದ್ದು ಒಂದ್ಸಲಿ ಮೈಸೂರು ಜಿಲ್ಲೆ ಒಂದು ಕ್ಯಾಂಪ್, ಕಾರ್ಯಕರ್ತರ ಕ್ಯಾಂಪಲ್ಲಿ ಹೋಗಿದ್ವಿ ನಾವು. ಕೋಲಾರಿಂದ ನಮ್ಮ ಗೆಳೆಯರೆಲ್ಲ ಹೋಗಿದ್ವಿ. ಹುಣಸೂರು ಕ್ಯಾಂಪ್ ಅಂತಾರೆ, ಹುಣಸೂರು ಪಕ್ಕದಲ್ಲಿ. ಅಲ್ಲಿ ಬಿ ಕೃಷ್ಣಪ್ಪನ ನೇತೃತ್ವದಲ್ಲಿ ಅವರಂದರೆ ಬೆಳಗ್ಗೆ ಐದು ಗಂಟೆಗೆ ಏಳಬೇಕು, ಮಿಲ್ಟ್ರಿ ಸಿಪಾಯಿಗಳ ಥರ ರೆಡಿ ಆಗಬೇಕು, ಅದರದ್ದೇನು ಇವೆಲ್ಲ ಎಕ್ಸರ್ಸೈಸಸ್ಸು ಅದು ಇದು ಜಾಗಿಂಗು ಇವು ಎಲ್ಲ.
ಜಾ ಜಾಗಿಂಗು ಜಾಗಿಂಗು ಹೌದು ಹ್ಞೂ ಹೌದು.
ಹೌದು, ಎಲ್ಲ ಪಾಲನೆ ಮಾಡಬೇಕಾಗಿತ್ತು ಅವಾಗ.
ನಾವೆಲ್ಲ ಎಲ್ಲ ಇದಕ್ಕೆ ಹೋಗ್ಬಿಟ್ಟಿದ್ದೀವಿ. ಒಬ್ಬ ಹುಡುಗ ಮಾತ್ರ, ಆರ್ ಡಿ ಎಸ್ ಸೋಮಶೇಖರ್ ಅಂತೇಳಿ, ಹಾಸನದ ಹುಡುಗ.
ಹ್ಞೂ
ಅವನು ಏನೋ ಸುಮ್ಮ ಆರೋಗ್ಯ ಇದಾಗಿಂದ ಆ ಇದಕ್ಕೆ ಬರಲಿಲ್ಲ, ಡ್ರಿಲ್ಲಿಗೆ ಬರಲಿಲ್ಲ ಅವನು ಬೆಳಗಿನ ಇದಕ್ಕೆ. ಸರಿ, ನದಿ ಪಕ್ಕದಲ್ಲೇ ಕಾವೇರಿ ನದಿ ಹರಿತಾ ಇದೆ, ತುಂಬಿ ಹರಿತಾ ಇದೆ ಮಳೆಯೆಲ್ಲ. ಆಮೇಲೆ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೋಗಿ ಹೋಗಿದ್ದಾನೆ. ಅಲ್ಲೊಂದು ಬಂಡೆ, ಬಂಡೆ ಮೇಲೆ ಕೂತಿದ್ದಾನೆ. ಆ ನದಿ ಹರಿತಾ ಇರೋದು ಇದು ಅದೆಲ್ಲ ಆನಂದ ತಾಳಲಾರ್ದೆ ಹಾಯ್ ಅಂತ ಹಿಂಗೆ ಅಂದವನೆ, ಕೊಚ್ಕೊಂಡು ಹೋದ.
ಹ್ಞೂ
ಅದಾದಮೇಲೆ ಇಡೀ ಹರಿತಾ ಇರೋದು ನದಿ ಹರಿತಾ ಇರೋದು, ಈಜು ಬೇರೆ ಬಂದಿಲ್ಲ, ಬರ್ತಿರಲಿಲ್ಲ. ಹೋಗಿ ಇದಕ್ಕೆ ಎಲ್ಲಿಂದ ಹುಡ್ಕೋದು ನದಿಯಲ್ಲಿ? ಕೊನೆಗೆ ನಾವೇ ನಾವು ಕೋಲಾರನ ಹುಡುಗರು ಒಂದಷ್ಟು ತೆಪ್ಪ ಗಿಪ್ಪ ಕಟ್ಕೊಂಡು ಎಲ್ಲ ಇದನ್ನು ಮಾಡಿ ಮುಳುಗಿ ತೇಲಿ ಮುಳುಗಿ ತೇಲಿ ಕೊನೆಗೆ ಸಿಕ್ತು ಹೆಣ. ಹೆಣ ಒಂದು ಕಲ್ಲು ಹೋಗಿ ದಿಗಿಲಿಗೆ ಹೋಗಿ ಕಲ್ಲು ಹಿಡ್ಕೊಂಡ್ಬಿಟ್ಟವನೆ ಒಳಗೆ. ಇಲ್ಲ ಅದು ಹಂಗೆ ಇದ್ದಿದ್ರೆ ಕೊಚ್ಕೊಂಡು ಅಲ್ಲೆಲ್ಲ ದಡ ಗಿಡ ಸೇರಿಬಿಡೋದು, ಏನೋ ಆಗೋದು. ಅವ್ರು ಹಿಂಗೆ ಹಿಂಗೆ ಹೋಗಿ ಕಲ್ಲು ಹಿಡ್ಕೊಂಬಿಟ್ಟಿದ್ದಾನೆ. ಸೊ ಅದಾದಮೇಲೆ ಇದನ್ನು ಅವ್ರನ್ನ ಬಾಡಿ ತಗೊಂಡು ಮೈಸೂರಿಂದ ಹಾಸನಕ್ಕೆ, ಹಾಸನ ಅಲ್ಲ ಚಿಕ್ಕಮಂಗ್ಳೂರು ಹತ್ರ ಯಾವುದೋ ಇದರಲ್ಲಿ ಹೋಗಿ ದಫನ್ ಮಾಡಿ ಇನ್ನೊಂದು ಅವೆಲ್ಲ ಒಟ್ಟು ಒಂದು ಮೂರು ನಾಲ್ಕು ದಿನದ ಒಂದು ಇದರಲ್ಲಿ ಇದ್ದಿದ್ದು. ಕೊನೆಗೆ ಅಲ್ಲಿಂದ ನಾವು ಮೈಸೂರಿಗೆ ಬಂದೆ. ಮೈಸೂರಿಗೆ ಬಂದು ನಾನು ಆವಾಗ ಕೋಲಾರಲ್ಲಿ ಡಿಗ್ರಿನೋ ಏನೋ ಓದ್ತಾಯಿದ್ದೆ. ಅಲ್ಲಿ ಪಿ ಜಿ ಹಾಸ್ಟ್ಲ್ ಅಂತ ನಮ್ಮ ದೇವನೂರು ಮಹಾದೇವ ಅವರ ತಮ್ಮ ಬಸವರಾಜ್ ದೇವನೂರು, ಆಮೇಲೆ ಇವರೆಲ್ಲ ನಮ್ಮ ಗೋವಿಂದ ಎಲ್ಲ ಅವರೆಲ್ಲರೂ ಆ ಹಾಸ್ಟ್ಲಲ್ಲಿ ಊಟ ಮಾಡ್ಕೊಂಡು ನನಗೆ ಆ ಆ ನೀರು ಮುಳುಗಿ ಎದ್ದಿದ್ದು, ಆಮೇಲೆ ಆ ಹೆಣ ತೆಗೆದಿದ್ದು, ಇನ್ನೊಂದು ಮತ್ತೊಂದು ಒಂಥರದ ಇದಾಗ್ಬಿಟ್ಟು ಊಟ ಮಾಡಿದ ತಕ್ಷಣ ಇದಾಗ್ಬಿಡೋದು.
ಗೋವಿಂದಯ್ಯ.
ಆಮೇಲೆ ದೇವಯ್ಯರವರು ಬಂದರು, ಏನಕ್ಕೆ ಬಂದು ಹಿಂಗೆ ಮಾತಾಡೋ ಇದು ಬಂದು, ಯಾಕೆ ಹುಡುಗ ಇದು ಮಾಡ್ತಾನೆ, ಯಾಕೆ ಪಿಚ್ಚಳ್ಳಿ ಸರಿ ಹಾಸ್ಟ್ಲ್ ಇಲ್ಲ, ಹಾಸ್ಟ್ಲ್ ಊಟ ನಿಂಗೆ ಹಿಡಿಸ್ತಾ ಇಲ್ಲ, ಮನೆಗೆ ಬಾ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಕರ್ಕೊಂಡು ಹೋದ್ರು ನಾನು. ಅವ್ರ ಮನೆಯಲ್ಲಿ ಮೂರ್ನಾಲ್ಕು ದಿನ ಅಲ್ಲೇ ಇದ್ದು, ಗೊತ್ತಿಲ್ಲ ಅದ್ರ ನೋಡಿ ಅವರ ಇದು ಸರ್ ಅಲ್ಲಿ ಅಲ್ಲಿ ಊಟ ನಂಗೆ ಸರೋಯ್ತು. ಆಮೇಲೆ ಸೊ ಎರಡು ಮೂರು ದಿನ ಇದು ಮಾಡಿ ಅಲ್ಲೇ ಇದ್ವಿ. ಆಮೇಲೆ ಅವರು ತೀರ್ಕೊಂಡಾಗ ರಾಮಣ್ಣ ಅವರು ಕೂಡ ಒಂದು ಹಾಡು ಬರೆದ್ರು. ಸೊ ಈಗ ನೋಡಿ, ಈಗ ನಮ್ಮ ಸಂಬಂಧಗಳು, ಈ ಸಂಬಂಧ ಅನ್ನೋದು ದೊಡ್ಡತನ ಅಂತ ಹೆಂಗೆ ಈಗ ಹೇಳಿದ್ರೆ, ಈಗ ದೇವಯ್ಯ ಹಾಡು ಬಂದಿದೆ.
ದೊಡ್ಡತನ, ಹೌದೌದು, ಕುಸುಮಬಾಯಿ. ಹಾಂ.
ದೇವಯ್ಯಾರವೇ ದೇವಯ್ಯಾರವೇ ಮನಸ್ಸು ತಿಳಿಗೊಳವು ಮಾತು ಮಲ್ಲಿಗೆಯೋ ದೇವಯ್ಯಾರವೇ
ದೇವಯ್ಯಾರವೇ
ದೇವಯ್ಯ ಹರವೇ ದೇವಯ್ಯ ಹರವೇ, ಮನಸ್ಸೊಂದು ತಿಳಿಗೊಳವು ಮಾತು ಮಲ್ಲಿಗೆಯೋ ದೇವಯ್ಯ ಹರವೇ.
ದೇವಯ್ಯಾರವೇ ದೇವಯ್ಯಾರವೇ ನಿನ್ನೂರು ಅರವೇ ಬಡತನದ ಒಡವೆ ದೇವಯ್ಯಾರವೇ.
ನಿನ್ನೂರು ಒಡವೆ ಬಡತನದ ಒಡವೆ ದೇವಯ್ಯ ಹರವೇ.
ಬಡತನದ
ನಿನ್ನೂರು ಹರವೇ ಬಡತನದ ಒಡವೆ ದೇವಯ್ಯ ಹರವೇ.
ಸುತ್ತಮುತ್ತಲೆಲ್ಲ ಚಿಂದಿಯ ಬಳಗ ದೇವಯ್ಯಾರವೇ.
ಸುತ್ತಮುತ್ತಲೆಲ್ಲ ಚಿಂದಿಯ ಬಳಗ ದೇವಯ್ಯ ಹರವೇ.
ಬಾಯಿಡಿ ತುತ್ತು ಎಂತು ಬಂದೀತು ದೇವಯ್ಯಾರವೇ.
ಬಾಯಿಡಿ ತುತ್ತು ಎಂದು ಬಂದೀತು ದೇವಯ್ಯ ಹರವೇ.
ಅಸ್ಪೃಶ್ಯ ನೀನೆಂಬ ಎದೆ ತುಂಬ ಗಾಯ ದೇವಯ್ಯಾರವೇ.
ಅಸ್ಪೃಶ್ಯ ನೀನೆಂಬ ಎದೆ ತುಂಬ ಗಾಯ ದೇವಯ್ಯ ಹರವೇ.
ದೇವಯ್ಯಾರವೇ ದೇವಯ್ಯಾರವೇ ಮನಸ್ಸು ತಿಳಿಗೊಳವು ಮಾತು ಮಲ್ಲಿಗೆಯೋ ದೇವಯ್ಯಾರವೇ.
ದೇವಯ್ಯ ಹರವೇ ದೇವಯ್ಯ ಹರವೇ, ಮನಸ್ಸೊಂದು ತಿಳಿಗೊಳವು ಮಾತು ಮಲ್ಲಿಗೆಯೋ ದೇವಯ್ಯ ಹರವೇ.
ಸ್ನೇಹಿತರೆ, ದೇವಯ್ಯ ಹರವೆಯ ಬಗ್ಗೆ ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಮಾತನ್ನು ಸೇರಿಸ್ಬೇಕು. ಆಕಸ್ಮಿಕವಾಗಿ ತೆಗೆದು ತೆಗೆದ್ರು ಅಣ್ಣವರು. ಇದರಲ್ಲಿ ಮುನ್ನೂರಕ್ಕೆ ಹೆಚ್ಚು ಹಾಡುಗಳಿದ್ದಾವೆ. ಮೋಸ್ಟ್ಲಿ ಮುನ್ನೂರಕ್ಕೂ ಹೆಚ್ಚು ಹಾಡುಗಳನ್ನಿದಾವಲ್ಲ, ಪಿಚ್ಚಳ್ಳಿಯವರು ಅಷ್ಟು ಹಾಡುಗಳನ್ನು ಹಾಡಬಲ್ಲರು. ಮತ್ತು ಈಗಾಗಲೇ ಇವರು ಸಾವಿರಾರು ಹಾಡುಗಳನ್ನು ಹಾಡಿದ್ದಾರೆ ಕಳೆದ ಐವತ್ತು ವರ್ಷಗಳ ಅವಧಿಯಲ್ಲಿ. ಇವರು ಹಾಡಿರ್ತಕ್ಕಂಥ ಒಂದೊಂದು ಹಾಡಿನಿಂದ ಇನ್ಸ್ಪೈರ್ ಆಗಿ ರಾಜ್ಯದಾದ್ಯಂತ ದ ರಾಜ್ಯ ಮಟ್ಟದ ದ ದಲಿತ ಕಲಾ ಮಂಡಳಿ ಇತ್ತು. ಅನಂತರ ಅದು ವಿಸ್ತಾರ ಆಗಿ ಜಿಲ್ಲಾ ಮ ದಲಿತ ಕಲಾ ಮಂಡಳಿ ಜಿಲ್ಲಾ ಸಮಿತಿ ಮಾಡಿದರು. ಅದರಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಎಷ್ಟು ಜನ ಇವರ ಹಾಡಿನಿಂದ ಇನ್ಸ್ಪೈರ್ ಆಗಿ ಆ ಹಾಡುಗಾರರಾಗಿದ್ದರು, ಕೋರಸ್ ಕೊಟ್ಟರು ಎಷ್ಟು ಜನ, ಅದು ದೊಡ್ಡ ಸಂಖ್ಯೆ. ಇವರಿಗೆ ಅಭಿನಂದನಾ ಸಮಾರಂಭ ಮಾಡಿದ್ದು ಡಿಸೆಂಬರ್ ಎಷ್ಟಣ್ಣ, ಇಪ್ಪತ್ತೆರಡ ಹಾಂ ಡಿಸೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೋಲಾರದಲ್ಲಿ ಮಾಡಿದರು.
ಡಿಸೆಂಬರ್ ಇಪ್ಪತ್ತ್ಮೂರು
ಅಣ್ಣ ಕರೆದಿದ್ರು ನನ್ನ ಬಗ್ಗೆ, ಅಂದರೆ ನನ್ನ ಬಗ್ಗೆ ಅಂದರೆ ಪಿಚ್ಚಳ್ಳಿ ಮತ್ತು ದಲಿತ ಹೋರಾಟದ ಹಾಡುಗಳ ಬಗ್ಗೆ ಮಾತಾಡ್ರಿ ಅಂತ.
ಹೋರಾಟದ ಹಾಡುಗಳ ಬಗ್ಗೆ.
ಅಣ್ಣನ ಎದುರುಗಡೆಗೆ ನಿಮ್ಮ ಹಾಡಿನಿಂದ ಎಷ್ಟು ಜನ ಇನ್ಸ್ಪೈರ್ ಆಗಂತ ಪಟ್ಟಿ ಕೊಡ್ತೇನೆ, ಅಣ್ಣ ಗೊತ್ತಿಲ್ಲ ಗೊತ್ತಿಲ್ಲ ಅಕ್ಷರಶಃ ಗೊತ್ತಿಲ್ಲ. ನಿನ್ನೆ ಕೇಳಿದೆ, ಅಣ್ಣ ನಿನ್ನ ನಿನ್ನ ಹಾಡಿನಿಂದ ಎಷ್ಟು ಜನ ಇನ್ಸ್ಪೈರ್ ಆದ್ರಂತ ನಾನು ಪಟ್ಟಿ ಕೊಟ್ಟೆ, ನಿನಗೇನು ಅನ್ನಿಸ್ಲಿಲ್ವಾ ಅಂತ. ಅಣ್ಣ ಹೇಳ್ದ, ನಾನು ನನ್ನ ಕ ನನ್ನ ಇವರು ನನ್ನ ಶಿಷ್ಯರು ಅಂತ ಖಾಸಗಿ ಒಡೆತನ ನಾನು ಸ್ಥಾಪಿಸಲಾರೆ, ಇವರು ನನ್ನವರು ಅಂತ. ಸಮುದಾಯದವರು, ಸಮುದಾಯ ಕಾಡಿದ ಅವ್ರು ಕಲ್ತಿದ್ದಾರೆ. ಇದು ಅಣ್ಣವ್ರ ದೊಡ್ಡ ಗುಣ.
ಅಂದರೆ ನನ್ನ ಶಿಷ್ಯರಲ್ಲ ಅವರು, ಸಮುದಾಯದ ಶಿಷ್ಯ.
ಹೌದೌದು, ಸಮುದಾಯ ಶಿಷ್ಯರು, ಆ ಹೋರಾಟದ ಹಾಡುಗಾರರು ಶಿಷ್ಯರು. ಸೊ ದೇವಯ್ಯ ಹರವೆಯವ್ರ ಬಗ್ಗೆ ಹೇಳಬೇಕಾಗಿರೋದು ಮುಖ್ಯವಾದ ಮಾತೇನಂತಂದರೆ, ದೇವಯ್ಯ ಹರವೆ ಅವರು ಜನತೆಯ ಕವಿ, ಜನತೆಯ ಹಾಡುಗಾರ ಮತ್ತು ಜ ಜ ಏನು ಹೋರಾಟಗಾರರು. ಜೊತೆಗೆ ಕನ್ನಡದ ಅಕಾಡೆಮಿಕ್ ವಲಯದಲ್ಲಿ, ವಿದ್ವತ್ ವಲಯದಲ್ಲಿ ಇವರು ಅತ್ಯಂತ ಪ್ರಖರವಾದ ಚಿಂತಕರು ಮತ್ತು ಇವರದಾಗಿರ್ತಕ್ಕಂಥ ವಿಶಿಷ್ಟವಾದ ಒಂದು ಸ್ಥಾನಮಾನ ಇದೆ.
ಹೌದು,
ಇವರು ಬರೆದಿರ್ತಕ್ಕಂಥ ಎರಡು ಮೂರು ಲೇಖನಗಳು ಇವತ್ತಿಗೂ ಕೂಡ ಕನ್ನಡದ ವಿದ್ವತ್ ಲೋಕದಲ್ಲಿ ಅತ್ಯಂತ ಶಿಖರಪ್ರಾಯವಾಗಿರ್ತಕ್ಕಂಥ ಅತಿ ಅಮೂಲ್ಯವಾಗಿರ್ತಕ್ಕಂಥ ಲೇಖನ. ಒಂದು ದಲಿತ ಸಾಹಿತ್ಯದ ತಾತ್ವಿಕ ನೆಲೆಗಳು ಅಂತಾನೆ, ತಾತ್ವಿಕ ನೆಲೆಗಳ ಲೇಖನ.
ತಾತ್ವಿಕ
ಮತ್ತು ಇವರ ಬಿಡಿ ಲೇಖನಗಳನ್ನು ಸಂಗ್ರಹಿಸಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸುವಿಯಲ್ಲಿ ಆ ಮೈಸೂರಲ್ಲಿ ನಡೆದಂಥ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆ ಪುಸ್ತಕ ಪ್ರಕಟ ಆಯಿತು. ಆ ಪುಸ್ತಕ ಪ್ರಕಟ ಆದಮೇಲೆ ಆ ಪುಸ್ತಕಕ್ಕೆ ಎಷ್ಟು ಬೇಡಿಕೆ ಬಂತು ಅಂತಂದರೆ, ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳ ಅವಧಿಯಲ್ಲಿ ದಲಿತ ಚಳುವಳಿಯನ್ನು ಕುರಿತು ಅಧ್ಯಯನ ಮಾಡೋರು, ವಿಮರ್ಶೆ ಮಾಡೋರು ದೇವಯ್ಯ ಹರವೆ ಬರೆದಿರ್ತಕ್ಕಂಥ ಈ ಪುಸ್ತಕವನ್ನು ರೆಫರ್ ಮಾಡದಲ್ಲೇ ಮುಂದೆ ಹೋಗಂಗಿಲ್ಲ. ಅದು ದೇವಯ್ಯ ಹರವೆ ವಿದ್ವತ್ತಿಗೆ ಒಂದು ಸಾಕ್ಷಿನ ಕೊಡ್ತಿರೋದು. ಎರಡನೇದು, ಈ ನಾಡಿನ ಬಹಳ ದೊಡ್ಡ ಕವಿ ಮತ್ತು ಕಲಾಕಾರರು ಕುವೆಂಪು ಅವರು. ಕುವೆಂಪು ಅವರ ನೆನಪಿನ ದೋಣಿಯಲ್ಲಿ ಅಂತ ಒಂದು ಆತ್ಮಚರಿತ್ರೆ, ಆತ್ಮಕಥೆ.
ಆತ್ಮಚರಿತ್ರೆ.
ಅದ್ರ ಬಗೆಗೆ ಇವರು ಅತ್ಯಂತ ಕ್ರಿಟಿಕಲ್ ಆದ ಒಂದು ವಿಮರ್ಶಾ ಲೇಖನವನ್ನು ಬರೆದಿದ್ದಾರೆ ದೇವಯ್ಯ ಹರವೆ ಅವರು. ಈ ದೇವಯ್ಯ ಹರವೆಯವರ ಆ ಲೇಖನ ಕನ್ನಡದ ವಿದ್ವತ್ ವಲಯದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಲೇಖನ. ನಾ ಏನು ಹೇಳ್ತೀನಿ, ದೇವಯ್ಯ ಹರವೆ ಅವರು ಒಂದು ಕಡೆ ಕನ್ನಡದ ವಿದ್ವತ್ ವಲಯದಲ್ಲಿ ಶಿಷ್ಟ ಪರಂಪರೆಯಲ್ಲಿ, ಮತ್ತೊಂದು ಕಡೆ ಹೋರಾಟಗಾರ ವಲಯದಲ್ಲಿ ಬಹಳ ದೊಡ್ಡ ಹೆಸರು. ಈ ಈ ಪುಸ್ತಕವನ್ನು ನಾವು ಬಹಳ ಆಕಸ್ಮಿಕವಾಗಿ ಅನೌಪಚಾರಿಕವಾಗಿ ಇದನ್ನು ಒಂದು ರೂಪಿಸಿದ್ವಿ ಇಲ್ಲಿ, ಇದ್ರ ಬಗ್ಗೆ ಮಾತಾಡೋಣ ಅಂತ. ಅಣ್ಣ, ಈ ಈ ಮುನ್ನೂರ ಏಳು ಹಾಡಿದಾವೆ, ಇದರಲ್ಲಿ ಈಗ ಓಪನ್ ಮಾಡ್ರಿ ಯಾವ ಹಾಡನ್ನು ಬೇಕನ್ನ ಹೇಳುವಂಥ ಆಕ ಏನು ಶಕ್ತಿವಂತ ಪ್ರತಿಭಾವಂತ ಹಾಡುಗಾರ ನಮ್ಗೆಲ್ಲರಿಗೂ ಗೊತ್ತಿದೆ. ಆಕಸ್ಮಿಕ ತೆಗೆದು ದೇವಯ್ಯ ಹರವೆ ಭಾಳ ಸಂತೋಷ ಆಯ್ತಣ್ಣ, ಚೆನ್ನಾಗಿ.
Thank you.
ಆಮೇಲೆ ಅಣ್ಣ, ಈ ಹಾಡು ಹಾಡ್ದಲೆ ಕನಿಷ್ಠ ನನಗಂತೂ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗೋಯ್ತು.
ನಮಗೆ
ಸ್ನೇಹಿತರೆ, ಇದು ಮೋಸ್ಟ್ಲಿ ಅಲ್ಲಣ್ಣ, ಅಲ್ಲ ಇದನ್ನ ಅಲ್ಲ, ಅದು ಸರಿ, ಇತ್ತೀಚೆಗೆ ಹಾಡಿಲ್ಲ ಅಲ್ಲ, ಅಲ್ಲ ಅದು ಸರಿ, ಇತ್ತೀಚೆಗೆ ಹಾಡಿಲ್ಲ ಇದನ್ನ, ಹಾಡಿಲ್ಲ.
ನಮ್ದು ಒಂಥರ ಪಿಕ್ಚರ್ ಬಿಟ್ಟಂಗೆ ನಮಗೆ. ಅಲ್ಲಿ ಅದು ನೋಡಿದ ತಕ್ಷಣ ಅದು ಬರ್ತದೆ. ಇತ್ತೀಚೆಗೆ ಆಡಿಲ್ಲ, ಇತ್ತೀಚೆಗೆ ಆಡಿಲ್ಲ.
ಒಂದು ನಾನು ಒಂದು ಇಪ್ಪತ್ತು ವರ್ಷ ಆಯ್ತು ಹಾಡ್ದಲ್ಲ.
ಹ್ಞೂ ಹೌದು.
ಎಲ್ಲ ನಾವೆಲ್ಲರೂ ಕೂಡ ಇದನ್ನು ಹಾಡ್ತೀವಿ.
ಹ್ಞೂ.
ಧನ್ಯವಾದಗಳು.